ಒಳಮೀಸಲಾತಿ ಹೋರಾಟಗಾರರಿಗೆ ಗೌರವ, ಹೊದಿಗೆರೆ ರಮೇಶ್ ಪ್ರಶಂಸೆ. ಮಾದಿಗ ಸಮಾಜದ 35 ವರ್ಷಗಳ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತಂದಿದೆ. ಈ ಹೋರಾಟವನ್ನ ಬದ್ಧತೆಯಿಂದ ಮುನ್ನಡೆಸಿದ ಹೋರಾಟಗಾರರನ್ನ ಸನ್ಮಾನಿಸಿರುವುದು ಶ್ಲಾಘನೀಯ ಕಾರ್ಯ ಎಂದು ತಾಲೂಕು ಕಾಂಗ್ರೆಸ್ ಮುಖಂಡ ಹೊದಿಗೆರೆ ರಮೇಶ್ ಹೇಳಿದ್ದಾರೆ. ಪಟ್ಟಣದ ರಾಮ ಮನೋಹರ ಲೋಹಿಯಾ ಭವನದಲ್ಲಿ ಜಿಲ್ಲಾ ಮಾದಿಗ ಮಹಾಸಭಾ ವತಿಯಿಂದ ಚನ್ನಗಿರಿ ತಾಲೂಕಿನ ಹೋರಾಟಗಾರರಿಗೆ ಸನ್ಮಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಹೊದಿಗೆರೆ ರಮೇಶ್ ಮಾತನಾಡಿ, ಮಾಜಿ ಸಚಿವ ಎಚ್ ಆಂಜನೇಯ, ಮುನಿಯಪ್ಪ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವಾರು ದಲಿತ ನಾಯಕರು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಿದ್ದಾರೆ. ಅದರ ಫಲವಾಗಿ ಇಂದು ರಾಜ್ಯ ಸರ್ಕಾರ ಒಳ ಮೀಸಲಾತಿ ಘೋಷಣೆಯನ್ನ ಮಾಡಿದೆ. ಇದೀಗ ಅದು ಶೆಡ್ಯೂಲ್ 9 ಅಡಿ ಕೇಂದ್ರ ಸರ್ಕಾರದ ಅನುಮೋದನೆ ಪಡೆಯಬೇಕು ಎಂದು ಹೇಳಿದ್ದಾರೆ. ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷ ಹೆಗ್ಗೆರೆ ರಂಗಪ್ಪ ಮಾತನಾಡಿ, ಒಳ ಮೀಸಲಾತಿ ಜಾರಿಯತ್ತ ನಾವು ನಿರಂತರ ಹೋರಾಟ ನಡೆಸ್ತಾ ಇದ್ದೇವೆ. ಎಡಗೈ ಬಲಗೈ ಸಮುದಾಯಗಳಿಗೆ ತಲಾ 6%ನಂತೆ, ಉಳಿದವರಿಗೆ 5% ಹಾಗೂ ಅಲೆಮಾರಿ ಸಮುದಾಯಗಳಿಗೆ 1% ಮೀಸಲಾತಿ ನೀಡಬೇಕು ಎಂಬುದು ನಮ್ಮ ಒತ್ತಾಯ ಎಂದರು. ಅವರು ಮುಂದುವರಿದು, ಮುಂಬರುವ ಬೆಳಗಾವಿ ಅಧಿವೇಶನದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಿ ಒಳ ಮೀಸಲಾತಿಯನ್ನ ಶೀಘ್ರ ಜಾರಿಗೆ ತರುವ ಕೆಲಸ ಸರ್ಕಾರ ಕೈಗೊಳ್ಳಬೇಕು ಎಂದರು. ಮುಖ್ಯ ಅತಿಥಿಗಳಾಗಿ ನಲ್ಲೂರು ಶೇಖರಪ್ಪ, ಪಿ ರುದ್ರಪ್ಪ, ಚಿಕ್ಕುಲಿಕೆರೆ ಶಿವಲಿಂಗಪ್ಪ, ಕೋಗಲೂರು ಪ್ರಕಾಶ್, ಮಾಚನಾಯಕನಹಳ್ಳಿ ಮಂಜುನಾಥ, ಸಿ ಬಸವರಾಜು ಸೇರಿದಂತೆ ಹಲವರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಬ್ಯೂರೋ ರಿಪೋರ್ಟರ್ ದೇವರಾಜ್ ಕೆನೆಯಲ್ಲಿ ಹಂಕ್ಲು, PrajaPower TV, Davanagere.
Madiga Mahasabha ವತಿಯಿಂದ ಒಳ ಮೀಸಲಾತಿ ಹೋರಾಟಗಾರರಿಗೆ ಸನ್ಮಾನ ಮಾಡಬೇಕು ಅಂತಕ್ಕಂಥದ್ದು ಕಾರ್ಯಕ್ರಮಕ್ಕೆ ವೀರಭದ್ರಣ್ಣವ್ರು ಬಂದಿದ್ದಾರೆ, ಎಲ್ಲ ಸಂಘಟನೆ ಮುಖಂಡರ ಜೊತೆ. ನನಗೆ ಸಂತೋಷ ಅಂದರೆ ಒಳ ಮೀಸಲಾತಿ ಮಂಜೂರಾಗಿತ್ತು. ಅದಕ್ಕೆ ರಾಜ್ಯ ಮಟ್ಟದಲ್ಲಿ ಸಾಕಷ್ಟು ಜನ ಹೋರಾಟವನ್ನು ಒಳ ಮೀಸಲಾತಿಗೋಸ್ಕರ ಮಾಡಿದ್ದಾರೆ. ಇನ್ನೇನು ಸಿದ್ದರಾಮಯ್ಯನವರು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿಗೆ ಮಾಡೇ ಮಾಡ್ತೀವಿ ಅಂತಕ್ಕಂಥ ದೃಢ ಸಂಕಲ್ಪವನ್ನು ಮಾಡಿ ಇವತ್ತು ಸಾಕಷ್ಟು ಅದರ ಕಡೆ ಕೆಲಸ ಮಾಡಿ 99% ಮುಗ್ದಂಗಿದೆ ಪ್ರೋಸೆಸ್. ಆದರೆ ಒಂದಂತೂ ಸತ್ಯ, ಸ್ವಲ್ಪ ಎಲ್ಲೋ ಒಂದು ಕಡೆ ಸಣ್ಣದು 0.001% ಅಪಸ್ವರ ಇದೆ ಅಂತ ಅದನ್ನು ಕೂಡ ರೆಕ್ಟಿಫೈ ಮಾಡಲಿಕ್ಕೆ ಈಗಾಗಲೇ ಉಪಸಮಿತಿಗಳು ಎರಡು ಎರಡು ಮೂರು ಮೂರು ಸಬ್ ಕಮಿಟಿಗಳು ಮೀಟಿಂಗ್ ಮಾಡಿರ್ತಕ್ಕಂಥದ್ದು ನಮ್ಮ ಗಮನಕ್ಕಿದೆ. ಮೊನ್ನೆ ತಾನೇ ಯಾರಿಗೆ ಅನ್ಯಾಯ ಆಗಿದೆ, ಅಲೆಮಾರಿ ಸಮುದಾಯದವರು ಅಂತಕ್ಕಂಥ ಏನು ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ರು, ಅವರನ್ನು ಕೂಡ ವಿಶೇಷವಾಗಿ ಕರೆದು ಸಭೆಗಳನ್ನು ಮಾಡಿ ಅವ್ರ ಜೊತೆ ಕೂಡ ಚರ್ಚೆ ಮಾಡಿ ಇವತ್ತು ಯಾರು ಪರಿಶಿಷ್ಟ ಜಾತಿನಲ್ಲಿದ್ದಾರೆ ಎಲ್ಲ ಸಮುದಾಯಗಳನ್ನು ವಿಶ್ವಾಸಕ್ಕೆ ತಗೊಂಡು ಅದನ್ನು ಪರಿಪೂರ್ಣವಾಗಿ ಅನುಷ್ಠಾನಕ್ಕೆ ತರಬೇಕಂತ ಉದ್ದೇಶವನ್ನು ಇಟ್ಕೊಂಡು ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಹಚರರು ಎಲ್ಲರೂ ಸೇರಿಕೊಂಡು ನಿರಂತರವಾಗಿ ಶ್ರಮವನ್ನು ಹಾಕ್ತಿದ್ದಾರೆ.
ನಾನು ಇದರಲ್ಲಿ ಪ್ರಾಮುಖ್ಯತೆಯಿಂದ ಅತಿ ಮುಖ್ಯವಾಗಿ ಆಂಜನೇಯ ಸಾಹೇಬರಿಗೆ ಇಲ್ಲಿಂದಲೇ ಕೈ ಮುಗಿದು ನಮಸ್ಕಾರ ಮಾಡ್ತೇನೆ, ಧನ್ಯವಾದಗಳನ್ನ ಹೇಳ್ತೇನೆ. ಮುನಿಯಪ್ಪ ಸಾಹೇಬರು ಇರ್ಬೋದು, ಎಲ್ಲ RB Timmapur ಇರ್ಬೋದು, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಪರಮೇಶ್ವರ್ ಸಾಹೇಬ್ರನ್ನ ವಿಶ್ವಾಸಕ್ಕೆ ತಗೊಂಡು, ಮಹದೇವಪ್ಪರನ್ನ ವಿಶ್ವಾಸಕ್ಕೆ ತಗೊಂಡು, ಸತೀಶ್ ಜಾರಕಿಹೊಳಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು, ಅಣ್ಣ ತಮ್ಮಗಳ ಥರ SC ST ಸಮುದಾಯದ ಸಚಿವರುಗಳು ಒಟ್ಟಾಗಿ ನ್ಯಾಯವನ್ನು ಕೊಡಬೇಕು. ಇವತ್ತು ಒಂದು ತಟ್ಟೆನಲ್ಲಿ ಕೂತ್ಕೊಂಡು ನಾವು ಎಲ್ಲ ತಿಂತಾ ಇದ್ದೀವಿ, ಸಮವಾಗಿ ಹಂಚ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸಮಪಾಲು ಸಮಬಾಳು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸಮರ್ಪಕವಾಗಿ ಒಳ ಮೀಸಲಾತಿಯನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಇವತ್ತು ಈ ಸರ್ಕಾರ ಮಾಡಿದೆ. ಇವತ್ತು BJP ಅವರು ಇರ್ಬೋದು, ಇನ್ನೊಂದು ಪಕ್ಷದವ್ರು ಇರ್ಬೋದು, ಹೊರಗಡೆ ನಿಂತ್ಕೊಂಡು ಮಾತಾಡೋದು ಸುಲಭ. ಆದರೆ ಒಳಗಡೆ ನಿಂತಿದ್ದು ಇದು ಎಲ್ಲ ಸಮುದಾಯಗಳನ್ನ ವಿಶ್ವಾಸ ತಗೊಂಡು ಸಮರ್ಪಕವಾಗಿ ಕಾನೂನನ್ನ ಜಾರಿಗೆ ತರ್ತಕ್ಕಂಥದ್ದು ಸುಲಭದ ಮಾತಲ್ಲ. ಇದು ಮೀಸಲಾತಿ ಜಾರಿ ಮಾಡಿದೀವಿ ಅಂತ ಬರೀ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಬಿಟ್ಟ ತಕ್ಷಣ ಆಗೋದಿಲ್ಲ, ಎಲ್ಲೋ ಕ್ಯಾಬಿನೆಟ್ನಲ್ಲಿ ನಿರ್ಣಯ ತಗೊಂಡ ತಕ್ಷಣ ಆಗಲ್ಲ, ಇದು ಕಾನೂನಾಗಿ ಜಾರಿ ಆಗಬೇಕು. ಅದ್ರ ಕಡೆ ಸಮರ್ಪಕವಾಗಿ ಇದನ್ನು ಮಾಡಲೇಬೇಕು ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶ ಇದೆ. ಇದು ಶೆಡ್ಯೂಲ್ 9ನಲ್ಲಿ ಪಾಸ್ ಆದರೆ ಮಾತ್ರ ಯಾರು ಕೂಡ ಕೋರ್ಟಲ್ಲಿ ಇಂಟ್ರಾಗೇಷನ್ ಮಾಡಕ್ಕೆ ಬರಲ್ಲ. ಇದು ಶೆಡ್ಯೂಲ್ 9ಗೆ ಹೋಗಬೇಕು. ಶೆಡ್ಯೂಲ್ 9 ಕೇಂದ್ರ ಸರ್ಕಾರದಿಂದ ಅಪ್ರೂವಲ್ ಆಗಬೇಕು, ಅದಕ್ಕೆ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಬೇಕು. ಇಲ್ಲಿ ಕೆಳಮನೆ ಮೇಲ್ಮನೆ ಎರಡರಲ್ಲೂ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಅಲ್ಲಿಂದ ಅನುಮೋದನೆಗೊಂಡು ಶೆಡ್ಯೂಲ್ 9ಗೆ ಬಿತ್ತು ಅಂದರೆ ಅವಾಗ ಯಾರು ಕೂಡ ಯಾವ ನ್ಯಾಯಾಲಯದಲ್ಲೂ ಕೂಡ ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅವಾಗ ಸಮರ್ಪಕವಾಗಿ ಇದು ಅನುಷ್ಠಾನಕ್ಕೆ ಬರ್ತದೆ. ಆ ನಿರಂತರ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಾನು ಕಾಂಗ್ರೆಸ್ ಸರ್ಕಾರದ ನೇತಾರರು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಮಾಜಿ ಸಚಿವರಾಗಿದ್ದರೂ ಕೂಡ ಸಾಮಾಜಿಕ ಬದ್ಧತೆಯಿಂದ ಹೋರಾಟ ಮಾಡಿದಂಥ ಆಂಜನೇಯ ಸಾಹೇಬರು, ಪರಮೇಶ್ವರ ಸಾಹೇಬರು, ಮುನಿಯಪ್ಪ ಸಾಹೇಬರು ಎಲ್ಲರಿಗೂ ಕೂಡ ಇಲ್ಲಿಂದನೇ ಶಿರಸಾಷ್ಟಾಂಗ ನಮಸ್ಕಾರವನ್ನು ನಾವು ಮಾಡಬೇಕಾಗ್ತದೆ. ಯಾಕೆಂದರೆ ಈ ಹಿಂದೆ ಎಲ್ಲ ಏನಾಗ್ತಿತ್ತು ಅಂದರೆ ಕೆನೆ ಪದರ ಯಾರೋ ಒಬ್ರು ದಷ್ಟಪುಷ್ಟ.